ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರನ್ನ ಈ ಪರಿಶುದ್ಧ ಬೆಳಗಿನ ಜಾವದಲ್ಲಿ ತುಂಬು ಹೃದಯದಿಂದ ವಂದಿಸುವನಾಗಿದ್ದೇನೆ. ಕರ್ತನ ಈ ಕೃಪೆಯ ದಿವಸವನ್ನು ಆತನ ಮಹಿಮೆಗಾಗಿ ಕಳೆಯುವುದಕ್ಕಾಗಿ ನಾವು ನೀತಿವಂತರಾಗಿ, ನೀತಿಗೆ ದಾಹವುಳ್ಳವರಾಗಿ, ಈ ನೀತಿವಂತರಾಗಲು ಬಹಳಷ್ಟು ಇಷ್ಟವುಳ್ಳಂಥ ವ್ಯಕ್ತಿಗಳಾಗಿರಬೇಕೆಂಬುದಾಗಿ ದೇವರ ವಾಕ್ಯ ನಮಗೆ ಕರೆ ಕೊಡುವುದನ್ನು ನಾವು ನೋಡಿಕೊಳ್ತೇವೆ. ಎಷ್ಟೋ ದೇವ್ರ ಮಕ್ಕಳು ಈ ನೀತಿಯ ವಿಷಯದಲ್ಲಿ ಅಷ್ಟು ತಿಳುವಳಿಕೆ ಇಲ್ಲದಂಥ ಜನರಾಗಿದ್ದಾರೆ. ಅದಕ್ಕಾಗಿ ಭಯಂಕರವಾದ ರೀತಿಯಲ್ಲಿ ಹಗುರವಾದ ಜೀವಿತವನ್ನು, ಅಂದರೆ ಸ್ವನೀತಿಯನ್ನು ಅವರು ಅನುಸರಿಸಿ ತಮ್ಮದೇ ಆದಂಥ ಒಂದು ಜೀವಿತವನ್ನು ಈ ಭೂಮಿಯ ಮೇಲೆ ಸಾಗಿಸುವುದನ್ನು ನಾವು ನೋಡ್ಕೊಳ್ತೇವೆ. ಆದರೆ ದೇವರು ನಮ್ಮನ್ನು ನೀತಿವಂತರು ಎಂಬುದಾಗಿ ಕರೆಯುವುದಕ್ಕೆ ಮನಸ್ಸುಳ್ಳವರಾಗಿರ್ತಾರೆ. ಅದಕ್ಕಾಗಿ ಮುಖ್ಯವಾಗಿ ಯೇಸುವನ್ನ ಉದಾಹರಣೆಯಾಗಿ, ಯೇಸುವಿನಲ್ಲಿರುವ ನೀತಿ, ಯೇಸುವಿನಂಥ ನೀತಿ ಎಂಬುದಾಗಿ ನಾವು ನೋಡಿಕೊಳ್ತೇವೆ. 1 ಯೋಹಾನ 3ನೇ ಅಧ್ಯಾಯದ 7ನೇ ವಚನದಲ್ಲಿ ನಾವು ನೋಡುವಾಗ, ಪ್ರಿಯರಾದ ಮಕ್ಕಳೇ, ನಿಮ್ಮನ್ನ ಸನ್ಮಾರ್ಗದಿಂದ ತಪ್ಪಿಸುವುದಕ್ಕೆ ಯಾರಿಗೂ ಅವಕಾಶ ಕೊಡಬೇಡ್ರಿ. ಕ್ರಿಸ್ತನು ಹೇಗೆ ನೀತಿವಂತನಾಗಿದ್ದಾನೋ ಹಾಗೆಯೇ ನೀತಿಯನ್ನನುಸರಿಸುವವನು ನೀತಿವಂತನಾಗಿದ್ದಾನೆ. ಕ್ರಿಸ್ತನಂಥ ನೀತಿ, ಕ್ರಿಸ್ತನಲ್ಲಿರುವ ನೀತಿ ನಾವು ಅನುಸರಿಸುವುದಕ್ಕೆ ಮನಸ್ಸು ಮಾಡಬೇಕು. ಹಾಗಾದರೆ ನಾವು ಕ್ರಿಸ್ತನಲ್ಲಿರುವ ನೀತಿಯನ್ನು ಸಂಪೂರ್ಣವಾಗಿ ನಾವು ಅರ್ಥ ಮಾಡಿಕೊಳ್ಳುವುದಕ್ಕೂ ಆತನಲ್ಲಿ ನೆಲೆಗೊಳ್ಳುವುದಕ್ಕೂ ಮನಸ್ಸು ಮಾಡಬೇಕು. ಅದಕ್ಕಾಗಿಯೇ ಯೇಸು ನಮ್ಮನ್ನು ಈ ಭೂಮಿಯ ಮೇಲೆ ನೀತಿವಂತರನ್ನಾಗಿ ಮಾಡುವುದಕ್ಕಾಗಿ ತನ್ನ ಪ್ರಾಣವನ್ನು ಕೊಟ್ಟಿದ್ದಾರೆ. ಅದನ್ನು ರೋಮಾಪುರದವರು ಬರೆದ ಪತ್ರಿಕೆಯಲ್ಲಿ ಬಹಳಷ್ಟು ಕೂಲಂಕುಷವಾಗಿ ನಮಗೆ ಆ ವಿಷಯವನ್ನೆಲ್ಲ ತಿಳಿಸುವುದನ್ನು ನಾವು ನೋಡ್ಕೊಳ್ತೇವೆ. ನಾವು ಒಂದು ವೇಳೆ ಅದನ್ನು ರೋಮಾಪುರದವರು ಬರೆದ ಪತ್ರಿಕೆ 3ನೇ ಅಧ್ಯಾಯದ 24ನೇ ವಚನದಿಂದ ನಾವು ನೋಡುವಾಗ, ಅವರು ನೀತಿವಂತರೆಂದು ನಿರ್ಣಯ ಹೊಂದುವುದು ದೇವರ ಉಚಿತಾರ್ಥವಾದ ಕೃಪೆಯಿಂದಲೇ, ಕ್ರಿಸ್ತ ಯೇಸುವಿಂದಾದ ಪಾಪ ವಿಮೋಚನೆಯ ಮೂಲಕ ಆಗುವುದು. ಆತನು ತನ್ನ ರಕ್ತವನ್ನು ಸುರಿಸಿ ನಂಬಿಕೆ ಇದ್ದವರಿಗಾಗಿ ಕೃಪಾಧಾರವಾಗಬೇಕೆಂದು ದೇವರು ಈತನನ್ನು ಮುಂದಿಟ್ಟನು. ದೇವರು ಹಿಂದಿನ ಕಾಲದ ಪಾಪಗಳನ್ನು ದಂಡಿಸದೆ ಸಹಿಸಿಕೊಂಡಿರಲಾಗಿ ತನ್ನ ನೀತಿಯನ್ನ ಈಗಿನ ಕಾಲದಲ್ಲಿ ಹೀಗೆ ತೋರಿಸಿ ತಾನು ನೀತಿ ಸ್ವರೂಪಿನಾಗಿಯೂ ಯೇಸುವಿನಲ್ಲಿ ನಂಬಿಕೆ ಇಡುವವರನ್ನ ನೀತಿವಂತರೆಂದು ನಿರ್ಣಯಿಸುವನಾಗಿಯೂ ಕಾಣಿಸಿಕೊಂಡಿದ್ದಾನೆ. ಪ್ರಿಯರ್ ನೋಡ್ರಿ, ನಾವು ಅದಕ್ಕಾಗಿ ಒಂದು ಪ್ರಶ್ನೆ ನಮ್ಮ ಕಡೆ ಇರ್ಬೇಕು. ನನ್ನ ಪ್ರಿಯರ್ ಏನಂದರೆ, ನಾನು ಯೇಸುವಿನಲ್ಲಿ ನಂಬಿಕೆ ಇಟ್ಟು ಆ ಯೇಸುವಿನಿಂದಾದ ನೀತಿಯಲ್ಲಿ ನಾನು ಜೀವಿಸ್ತಾ ಇದ್ದೇನೋ ಎಂಬ ಪ್ರಶ್ನೆಯನ್ನು ನಾವು ಹಾಕಿಕೊಳ್ಳುವುದು ಅತಿ ಪ್ರಾಮುಖ್ಯ.
2 ಪೇತ್ರ 1ನೇ ಅಧ್ಯಾಯದ 1ನೇ ವಚನದಿಂದ ನಾವು ನೋಡುವಾಗ, ಈ ನೀತಿ, ಕ್ರಿಸ್ತನಿಂದಾದ ನೀತಿ ನಮ್ಮ ಜೀವಿತದಲ್ಲಿ ಅನೇಕ ಅಮೂಲ್ಯವಾದಂಥ ಅದ್ಭುತವಾದ ಜೀವಿತವನ್ನು ಕೊಡ್ತಾ ಹೋಗ್ತದೆ ಎಂಬುದಾಗಿ ನಾವು ನೋಡ್ಕೋತೇವೆ. ಅದಕ್ಕಾಗಿ ಕ್ರಿಸ್ತನಂಥ ನೀತಿಯ ಜೀವಿತ, ಕ್ರಿಸ್ತನಲ್ಲಿರುವ ನೀತಿಯ ಜೀವಿತ ನಮ್ಮ ಜೀವಿತವಾಗಿ ಮಾರ್ಪಡಲ್ಪಡಬೇಕು ಪ್ರಿಯರೇ. ಅದಕ್ಕಾಗಿಯೇ ಯೇಸು ತನ್ನ ಅಮೂಲ್ಯವಾದ ರಕ್ತವನ್ನು ಸುರಿಸಿ ನಮ್ಮನ್ನು ನೀತಿವಂತರನ್ನಾಗಿ, ಅಂದರೆ ನೀತಿಯಲ್ಲಿ ನಡೆಯುವವರಾಗಿರಬೇಕೆಂದು ಆತನು ತನ್ನ ರಕ್ತವನ್ನು ಸುರಿಸಿದ್ದಾರೆ ಎಂಬುದಾಗಿ ನಾವು 1 ಪೇತ್ರ 2ನೇ ಅಧ್ಯಾಯದ ಅಲ್ಲಿ 24ನೇ ವಚನದಲ್ಲಿ ನೇರವಾಗಿ ನಾವು ಆ ಒಂದು ಶಬ್ದವನ್ನು ನಾವು ನೋಡುವುದಕ್ಕೆ ಸಾಧ್ಯ. ನಾವು ಪಾಪದ ಪಾಲಿಗೆ ಸತ್ತು ನೀತಿವಂತರಾಗಿ ಜೀವಿಸುವಂತೆ ಆತನು ನಮ್ಮ ಪಾಪಗಳನ್ನು ತಾನೇ ತನ್ನ ದೇಹದಲ್ಲಿ ಹೊತ್ತುಕೊಂಡು ಮರಣದ ಕಂಬವನ್ನು ಏರಿದನು. ನೋಡ್ರಿ, ನಾವು ನೀತಿವಂತರಾಗಿ ಈ ಭೂಮಿಯ ಮೇಲೆ ನಡೆಯಬೇಕೆಂದು ಆತನು ನಮಗಾಗಿಯೇ ಆತನು ಪಾಪಿಯಾದನು ಎಂಬುದಾಗಿ ಸಹ ನಾವು ಬರೆಯಲ್ಪಟ್ಟಿದೆ. ಅಲ್ಲಿ 2 ಕೊರಿಂಥ 5ನೇ ಅಧ್ಯಾಯದ 21ನೇ ವಚನದಲ್ಲಿ ಆತನು ನಮ್ಮ ಪಾಪಗಳಿಗೋಸ್ಕರ ತಾನೇ ಪಾಪಿಯಾಗಿ ನಮ್ಮನ್ನ ಆ ಒಂದು ಅಸಹ್ಯವಾದ ಬಂಧನದಿಂದ, ಸೈತಾನ್ನ ಹಿಡಿತದಿಂದ ತೆಗೆದುಹಾಕಿ ತನ್ನ ನೀತಿಯನ್ನು ನಮ್ಮಲ್ಲಿ ಸುರಿಸಿ ನಾವು ನೀತಿವಂತರಾಗಿರ್ಬೇಕನ್ನುವಂಥದ್ದು ಆತನ ನಿಜವಾದ ಆಶೆ ಆಗಿದೆ. ಆದರೆ ಎಷ್ಟೋ ದೇವರ ಮಕ್ಕಳು ನೀತಿವಂತನಿಲ್ಲ, ಒಬ್ಬನಾದರೂ ಇಲ್ಲ, ಎಲ್ಲರೂ ಪಾಪ ಮಾಡಿ ದೇವರ ಮಹಿಮೆಯನ್ನು ಹೊಂದದೆ ಹೋಗಿದ್ದಾರೆ ಎಂಬುದಾಗಿ ಹೇಳುವುದನ್ನು ನಾವು ನೋಡ್ಕೋತೇವೆ. ಪ್ರಿಯ ನನ್ನ ದೇವ ಜನರೇ, ಆದರೆ ಯೇಸು ತನ್ನ ರಕ್ತವನ್ನು ಸುರಿಸಿರುವ ಮೂಲ ಉದ್ದೇಶ ನಾವು ನೀತಿವಂತರಾಗಿ ಬದುಕಬೇಕೆಂಬುದೇ. ನಾವು ಭೂಮಿಯ ಮೇಲೆ ಪರಲೋಕದ ನೀತಿಯನ್ನು ಅನುಸರಿಸಿ ಪರಲೋಕದ ನೀತಿಯನ್ನು ಪ್ರಚುರಪಡಿಸುವಂಥ ಜನರು ನಾವಾಗಿರಬೇಕೆಂಬುದಲೇ ನಮ್ಮನ್ನು ಆತನು ಆಯ್ಕೆ ಮಾಡಿಕೊಂಡಿದ್ದಾನೆ. ಅದಕ್ಕಾಗಿ ಈ ಬೆಳಗಿನ ಜಾವದಲ್ಲಿ ನಾವು ತೀರ್ಮಾನ ಮಾಡಿಕೊಳ್ಳೋಣ, ನನ್ನಲ್ಲಿರುವ ನೀತಿ ಯಾವ ನೀತಿ, ಸ್ವನೀತಿಯೋ ಅಥವಾ ನಮ್ಮಲ್ಲಿರುವಂಥ ಕಾಲ್ಪನಿಕ ಅಸಹ್ಯವಾದ ಆಲೋಚನೆಗಳನ್ನು ತುಂಬಲ್ಪಟ್ಟಿರುವಂಥ ನೀತಿಯೋ ಅಥವಾ ದೈವಿಕ ನೀತಿಯೋ ನಮ್ಮನ್ನು ಪರೀಕ್ಷೆ ಮಾಡಿಕೊಂಡು ಕರ್ತನ ಮುಂದೆ ನಮ್ಮನ್ನು ತಗ್ಗಿಸಿಕೊಳ್ಳೋಣ. ಕರ್ತನೆ, ನಾನು ಪರಿಶುದ್ಧವಾದ ಯೇಸುವಿನ ನೀತಿಯನ್ನು ಅನುಸರಿಸಿ ಈ ಭೂಮಿಯ ಮೇಲೆ ಬದುಕುವುದಕ್ಕೆ ನನಗೆ ಸಹಾಯ ಕೊಡೆಂಬುದಾಗಿ ಪ್ರಾರ್ಥಿಸುತ್ತಾ ನೀತಿವಂತರಾಗಿ ಜೀವಿಸುವುದಕ್ಕೆ ನಮ್ಮನ್ನು ಒಪ್ಪಿಸಿಕೊಳ್ಳೋಣ. ಆ ರೀತಿಯಲ್ಲಾಗುವಂತೆ ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. Thank you.